ಹೊಡಿ ಶಾವ್ಗ್ಯಾಗ ಮಜ್ಗಿ. ಎಲ್ಲ ಕರ್ನಾಟಕದ ಜನತೆಗೂ ಸ್ವಾಗತ ಸುಸ್ವಾಗತ. ಈ ವಿಡಿಯೋ ಒಳಗ ಏನ್ರೆ ಒಂದ್ ಸ್ವಲ್ಪ ಹೆಚ್ಚು ಕಡಿಮೆ ಆಗಿತ್ತಂದ್ರ ದಯವಿಟ್ಟು ಕ್ಷಮಿಸಿ. ಆ ಯಾಕಂದ್ರ ಇದೇ ಫಸ್ಟ್ ಟೈಮ್ ಬಿಗ್ ಬಾಸ್ ಬಗ್ಗೆ ವಿಡಿಯೋ ಮಾಡಕತ್ತಿದ್ದು. ಒಟ್ಟ ಬೇಜಾರ್ ಮಾಡ್ಕೋಬೇಡ್ರ. ಮತ್ತ ವಿಡಿಯೋ ನೋಡಿ ಲೈಕ್ ಮಾಡ್ರಿ. ಹಂಗ ಹೊಸದಾಗಿ ಯಾರು ಬಂದಿರ ನಮ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನ್ ಒತ್ತಿ ಬಿಡ್ರಿ. ವಿಡಿಯೋ ಒಂದ್ ನಾಲ್ಕು ಮಂದಿಗೆ ಶೇರ್ ಮಾಡಿಬಿಡ್ರಲ್ಲ. ಆ ಹಾ ಅಂದಂಗ ಲಾಯರ್ ಸಾಹೇಬರ, ನಿನ್ನೆ ನಮ್ ಕಡೆ ಕೆಲಸ ಮಾಡಿಸ್ಕೊಂಡ್ರಿ, ಹೆಂಗ್ ಮಾಡೇವ್ರಿ ಕೆಲಸ? ನಮ್ ಬಗ್ಗೆ ಏನ್ರ ಒಂದ್ ಸ್ವಲ್ಪ ತಪ್ಪಾಗೈತೇನ್ರಿ? ಮತ್ತ ಕೆಲಸ ಏನ್ರ ಮಾಡಿಲ್ಲ ಏನ್? ನಾವು ಎಲ್ಲಾ ಮಾಡೇವಿಲ್ಲ, ಸ್ವಲ್ಪ ಹೇಳ್ರಲ್ಲ.
哎呦我的妈！
ಅಬ್ಬಬ್ಬಬ್ಬ, ಏನ್ ಮನುಷ್ಯ ರೀ, ಬಂಗಾರ ಅಂತ ಮನುಷ್ಯ ನೋಡ್ರಿ ನೀವು ಗೋಲ್ಡ್ ಸುರೇಶ್ ಅವ್ರ. ಏನ್ರಿ ನಿನ್ನೆ ಬಂದ್ ಕೆಲಸ ಮಾಡತ್ ಹೇಳಿದಕ್ಕ ಒಂದ್ ಮಾತು ಏನು ಹೆಚ್ಚ ಕಡಿಮೆ ಆಡ್ಲಾರ್ದಂಗ ಎಲ್ಲಾ ಕೆಲಸ ಮಾಡಿ ಹೋಗ್ಬಿಟ್ರಿ. ಆ ಇದಕ್ಕತ್ತಾರಪ್ಪ ನವ್ನ ಪ್ಲೇಯರ್ ಅಂದ್ರ. ಅಬ್ಬಬ್ಬಬ್ಬಬ್ಬ, ನೀವು ನಮಗ ತುಂಬಾ ಇಷ್ಟ ಆಗಿರಿ. ಅದರ ಸಂಬಂಧ ನಿಮಗ ಗೋಲ್ಡ್ ಸುರೇಶ್ ಅನ್ನಂಗಿಲ್ರಿ, ನಾ ಬ್ಯಾರೆ ಹೆಸರು ಇಡ್ತೀನಿ, ಬಂಗಾರಪ್ಪ ಅಂತ ಹೆಸರಿಟ್ಟಿನಿ ನೋಡ್ರಿ. ಏನ್ ಬೇಜಾರ್ ಮಾಡ್ಕೋಬ್ಯಾಡ್ರಿ ಮತ್ತ.
哎呦我的妈！
ಓ ಲಾಯರ್ ಸಾಹೇಬ್ರ, ಆ ಗೋಲ್ಡ್ ಸುರೇಶ ಅವ್ರಕ್ಕಿಂತ ಭಾರಿ ಕೆಲಸ ಇವ್ರು ಚೈತ್ರಾ ಕುಂದಾಪುರ ಅವರು ಮಾಡ್ಯಾರ್ರಿಪ್ಪ ನಿನ್ನೆ. ಅಬ್ಬಬ್ಬಬ್ಬ, ಏನ್ ಕೆಲಸ ಮಾಡಿದ್ರು, ಏನ್ ಸುದ್ದಿ. ನಾವ್ ಕೆಲಸ ಮಾಡಂತ ಹೇಳಿದ್ರ ಇವ್ರು ಬರೇ ಮಾತಿಗೆ ಮಾತು ಬೆಳೆಸಿ ನಮ್ಮ ಟೀಮಿನ ಸಂಗಟ ಜಗಳ ಆಡ್ಕೋತ ನಿಂತು ಬಿಟ್ಟಾರ. ಕೆಲಸ ಮಾಡ್ಲಕ್ ತಯಾರಿಲ್ಲ ಏನಿಲ್ಲ. ಪಾಪ ಗೋಲ್ಡ್ ಸುರೇಶ್ ಅವ್ರು ಎಲ್ಲಾ ಕೆಲಸ ಮಾಡಿ ನಿಂತು ಬಿಟ್ಟಾರ. ಇವ್ರು ನೋಡಿದ್ರ ಆ ಆ ಸೀಬೆಕಾಯಿ ನಾನು ಒರೆಸಿ ಕೊಡಮ್ಮ ಅಂತ ಕೊಟ್ಟಿದ್ದೇನೆ. ಇವ್ರು ನೋಡಿದ್ರೆ ಅದನ್ನ ನನ್ನ ಕೈಯಿಂದ ಕಿತ್ಕೊಂಡು ತಿಂದ ಒಗದ್ ಬಿಟ್ರ. ಅವ್ರ ಟೀಮ್ ಕಡೆ ಏನ್ ಹೇಳುದ್ರಿ ಇವ್ರಿಗೆ?
哎呦我的妈！
ಹಾ ನೋಡ್ರಿ ಉಗ್ರಂ ಮಂಜಣ್ಣ ಅವ್ರೇ, ನಾವು ಹೇಳಿ ಕೇಳಿ ನರಕದವ್ರು. ನಮಗ ತಿನ್ಲಕ ಉಳ್ಳಕ ಒಂದ್ ಸ್ವಲ್ಪ ಕಡಿಮೆ ಸಿಗ್ತದ. ಅದಕ್ಕ ನಾವು ಏನ್ ಪ್ಲಾನಿಂಗ್ ಮಾಡಿದ್ದೇವಪ್ಪ, ಒಟ್ಟ ಇಚ್ಕಡ್ ಮನ್ಯಾಗಿಂದು ಏನಾರ ಒಯ್ದು ನಮ್ಮ ಮನ್ಯಾಗ ಹಾಕಬೇಕನ್ನೋದು ನಮ್ ಪ್ಲಾನಿಂಗ್. ನೀವು ನೋಡಿದ್ರ ತಗೋರಿ ಅಂತ ಮುಂದೆ ಬಂದು ಕೊಟ್ರ ನಾವ್ ಹೆಂಗ ಬಿಡ್ಲಾಕ ಬರ್ತೈತ್ರಿ ಸರ? ಹಾ ಆಯ್ತು ಬಿಡ್ರಿ, ಬಿಗ್ ಬಾಸ್ ಐತಿದು, ಎಲ್ಲ ನಡೀದ. ಆದ್ರ ಲಾಯರ್ ಜಗದೀಶ್ ಸರ, ನೀವು ನಮ್ ಕಡೆ ಇದ್ದೀರೋ ಏನ್ ಅವ್ರ ಕಡೆ ಇದ್ದೀರಿಪ್ಪ? ಬರೀ ಅವ್ರ ಕಡೆ ಆಗಿ ಆ ಕೆಲಸ ಯಾಕೆ ಮಾಡಿದ್ರಿ ನಿನ್ನೆ ಟಾಯ್ಲೆಟ್ ಒಳಗಿಂದ ನೀವು? ಅವ್ರು ಮಾಡ್ತಿದ್ರ ಇಲ್ಲ? ಓ ಸರ, ಹೋಲಿ ಬಿಡ್ರಿ, ಪಾಪ ಬರೇ ನೀರ್ ಅಟ್ಟೆ ಕೊಟ್ಟಾರಲ್ರಿ, ಅವ್ರೇನ್ ಊಟ ಗೀಟ ಎಲ್ಲಾ ತಂದು ಕೊಟ್ಟಿಲ್ಲಲ್ಲ, ಬಿಡ್ರಿ. ಅವ್ರಿಗೆ ಯಾಕೆ ತಲಿ ತಿನ್ನಾಕತ್ತೀರಿ? ಇಲ್ಲಿಗೆ ಮುಗಿಸ್ರಿ. ನೋಡೋಣ ಅಂತ ಮುಂದಿಂದು ಆ ಟಾಸ್ಕ್ಗಳು ಬರ್ತಾವ, ಅದ್ರಾಗ ನೋಡೋಣ, ಚಲೋ ಆಡೋಣ ಎಲ್ಲಾರು ಕೂಡಿ.
有人。